ಅನ್ನ ಇಲ್ಲದೆ ಇದ್ರೆ ಸಾವೇ, ಅನ್ನ ಪ್ರಾಣ. ಇವತ್ತು ಅನ್ನ ಬೇಕಾದಂಗೆ ಸಿಗ್ತಿದೆ ಅಂತ ನಾವು ಅಲ್ಲಿ ಬಿಸಾಕೋದು ಇಲ್ಲಿ ಬಿಸಾಕೋದು ಮಾಡ್ತೀವಿ. ಅನ್ನ ಇಲ್ಲದೆ ಇದ್ರೆ ಕಾಸು ತಿನ್ನಕ್ಕಾಗಲ್ಲ, ದುಡ್ಡು ತಿನ್ನಕ್ಕಾಗಲ್ಲ, ನಾವು ಮಣ್ಣು ತಿನ್ನಕ್ಕಾಗಲ್ಲ. ಅದಕ್ಕೆ ಅನ್ನ ಪ್ರಾಣ. ಅನ್ನವನ್ನ ದೇವರು ಅಂತ ಕಣ್ಣಿಗೊತ್ಕೊಳ್ತಾ ಇದ್ದಿದ್ದ ಕಾಲನೂ ನಾನು ನೋಡಿದ್ದೀನಿ. ನಾವು ಹುಟ್ಟಾಗ ನಮ್ಮ ಅಜ್ಜಿ ಅನ್ನ ಒಂದು ಅಗಲು ಬಿದ್ದಿದ್ರೆ ಎತ್ಕೊಂಡು ಹಿಂಗೆ ಕಣ್ಣಿಗೆ ಹೊತ್ಕೊಂಡು ಸೆರಗಲ್ಲಿ ಹಿಂಗೆ ಇಟ್ಕೊಂಡು ತೊಗೊಂಡು ಹೋಗೋರು. ಬ್ರಿಟಿಷರು ಬಿಟ್ಟೋದಾಗ ತಿನ್ನಕ್ಕೆ ಊಟ ಇರಲಿಲ್ಲ ನಮ್ಮ ದೇಶದಲ್ಲಿ. ನಿಜವಾಗ್ಲೂ ಬದುಕು ಏನು, ಕಷ್ಟ ಏನು ಅಂತ ನಮ್ಮ ಅಜ್ಜಿ ಕತೆಗಳ ಮುಖಾಂತರ ನನಗೆ ಹೇಳ್ತಿದ್ಲು. ತುಂಬ ಬಡತನ ಅಂತೆ ಅವಾಗ. ಏಳು ಮುದ್ದೆ, ಏಳು ಜನ ಮಕ್ಕಳು, ಒಂದೇ ಸೈಜ್ ಮುದ್ದೆ ಮಾಡ್ಬೇಕಂತೆ. ಒಂದು ದಪ್ಪ ಒಂದು ಸಣ್ಣ ಆದರೆ ಏಳು ಜನ ಮಕ್ಕಳು ಜಗಳ ಆಡ್ತಿದ್ರಂತೆ. ಅನ್ನ ಅಂತೂ ವರ್ಷಕ್ಕೆ ಯಾವಾಗೋ ಒಂದ್ಸಲ ನೋಡ್ತಾ ಇದ್ದಿದ್ದಂತೆ. ಆ ಹಿಂದೆಗಡೆ ಮನೆಯವರು ಚೆನ್ನಾಗಿದ್ರಂತೆ ಆರ್ಥಿಕವಾಗಿ. ಈ ಕುಡ್ತಿ ಮನೆಗೆ ಎಮ್ಮೆ ದನಗಳಿಗೆ ಉಳಿದಿದ್ದು ಮುದ್ದೆಗಳನ್ನೆಲ್ಲ ಹಾಕೋ, ಆ ಮುದ್ದೆಗಳನ್ನ ಸೆರಗಲ್ಲಿ ಹಿಂಗೆ ಔಸ್ಕೊಂಡು ಇಟ್ಕೊಂಬಂದು ಮಕ್ಳಿಗೆ ಕೊಡ್ತಿದ್ರಂತೆ ನಮ್ಮ ಅಜ್ಜಿ.
ನೋಡಿ ಫುಲ್ ವಿಡಿಯೋನ ನೋಡಿ on Rapid Rashmi's YouTube channel.